ನಾನು ಇವನ್ನ ಫಾಲೋ ಮಾಡ್ತಿದ್ದೆ ಏನಕ್ಕಪ್ಪ ಅಂದರೆ, ಸ್ಲಮ್ಮಲ್ಲಿ ಇಟ್ಕೊಂಡು ಈ ಥರ ಒಳ್ಳೆ ಬಾಡಿನ ಮೇಂಟೈನ್ ಮಾಡಿದೆ, ಅದಕ್ಕೋಸ್ಕರ. ಬಟ್ ಇದೆಲ್ಲ ಏನಕ್ಕೆ bro? Bro ಬಾತ್ರೂಮಲ್ಲಿ ಸ್ನಾನ ಮಾಡ್ತಿದ್ದಾನ ಇಲ್ಲ ಹಾಲಲ್ಲಿ ಸ್ನಾನ ಮಾಡ್ತಿದ್ದಾನ ಅದು ಗೊತ್ತಾಗ್ತಾ ಇಲ್ಲ. ಸ್ನಾನ ಆದಮೇಲೆ ಬ್ರಷ್ ಮಾಡ್ಕೊಂಡು ಅದಾದಮೇಲೆ ವರ್ಕೌಟ್ ಸ್ಟಾರ್ಟ್ ಮಾಡ್ತಾರೆ. ಸೊ ಒಳ್ಳೆ ಫಿಸಿಕ್ ಮೇಂಟೈನ್ ಮಾಡಿದೆ ಬ್ರೋ. ಅದು ಸಿಲಿಂಡರಲ್ಲಿ, ಆಯಿತಾ? ಸಿಲಿಂಡ್ರಲ್ಲಿ ವರ್ಕೌಟ್ ಮಾಡಿಕೊಂಡು. ಈ ನಮ್ಮ ಕಡೆ ಹೇಗೆ ಅಂದರೆ, ಸಿಲಿಂಡರ್ ಖಾಲಿ ಆದಮೇಲೆ ಅಂಡೆ ವಾಪಸ್ ಕೊಟ್ಟರೆ ಮಾತ್ರ ಸಿಲಿಂಡರ್ ಕೊಡ್ತಾರೆ. ಬಟ್ bro ಹತ್ರ ಎರಡೆರಡು ಸಿಲಿಂಡರ್ ಇದೆ. ಅದಾದಮೇಲೆ ರೆಡಿಯಾಗಿ ಕೆಲಸಕ್ಕೆ ಹೋಗ್ತಾನೆ ಅಂತ ಅಂದ್ಕೊಂಡೆ. ಬಟ್ bro ಹೋಗಿದ್ದು ಪಾರ್ಕಿಗೆ. ಪಾರ್ಕಲ್ಲಿ ಹೋಗಿ ಸ್ನಾನ ಮಾಡಿ ಹೋಗಿ ಆಮೇಲೆ ವರ್ಕೌಟ್ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಈ ಥರ bro ಒಳ್ಳೆ ಡ್ರೆಸ್ ಹಾಕ್ಕೊಂಡು ಯಾರು ಯಾರು bro ಪಲ್ಟಿ ಎಲ್ಲ ಹೊಡಿತಾರೆ. ಸೊ ಅದಾದಮೇಲೆ ಈ ಥರ ಎಲ್ಲ ಎಕ್ಸಸೈಸ್ ಮಾಡಬೇಕು, ಏನಕ್ಕಂದರೆ bro ಸ್ವಲ್ಪ ಬಡವ. ಅದಾದಮೇಲೆ ಆ ಕಂಬದಲ್ಲೂ ನೇತಾಡುವೆ, ಈ ಕಂಬದಲ್ಲೂ ನೇತಾಡುವೆ ಅಂತ ಎಲ್ಲ ಕಂಬದಲ್ಲೂ ನೇತಾಡ್ತಾನೆ bro. Mostly ಗೊತ್ತಿಲ್ಲ, ಅವ್ರನ್ನ ಕೇಳಬೇಕು ಏನಕ್ಕೆ ಅಂತ. ಎಲ್ಲ ಥರದ ಕಂಬದಲ್ಲಿ ನೇತಾಡ್ತಾರೆ bro. ಆ ಉದ್ದ ಕಂಬದಲ್ಲೂ ಆ ಗಿಡ್ಡ ಕಂಬದಲ್ಲೂ ನೇತಾಡ್ತಾರೆ, because bro is ಬಡವ bro. ಆಮೇಲೆ ಆ ಮರದಲ್ಲಿ ನೇತಾಡಲ್ಲ ಅನ್ಸುತ್ತೆ. ಓಕೆ, ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ಕಂಬದಲ್ಲಿ ನೇತಾಡ್ಕೊಂಡು ನೋಡೋಕೆ ಸ್ವಲ್ಪ ಗಲೀಜಾಗಿದೆ, ಪರವಾಗಿಲ್ಲ, because bro is ಬಡವ ಅಷ್ಟೇ. ಅದಾದ ಮೇಲೆ ಏನೇನೋ ಮಾಡಿಕೊಂಡು ಪುಷಪ್ಸ್ ಗಿಷಪ್ಸ್ bro, ಬಟ್ಟೆ bro workout ಮಾಡ್ಕೊಂಡು ಮಾಡಿಕೊಂಡು ನೈಟ್ ಆಗೋಯ್ತು. ನೈಟ್ವರೆಗೂ ವರ್ಕೌಟ್ ಮಾಡ್ತಾರೆ ಅಂದರೆ because bro ಯಾರ್ದು ಮನೆ ಇದು?